ನಮಸ್ತೆ ಫ್ರೆಂಡ್ಸ್, ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಸೌತೆಕಾಯಿಯ ತಿಂಡಿ, ಸೌತೆಕಾಯಿಯಿಂದ ಮಾಡುವಂಥ ಒಂದು ಬೆಳಗಿನ ತಿಂಡಿಯನ್ನು ಮಾಡಬೇಕು ಅಂತಿದ್ದೇನೆ. ಅದಕ್ಕೆ ಒಂದು ಇಡೀ ಸೌತೆಕಾಯಿಯನ್ನು ತಗೊಂಡಿದ್ದೇನೆ ಎಳೆದು. ಹಾಗೆಯೇ 4 ಗ್ಲಾಸ್ ಅಕ್ಕಿಯನ್ನು ಸ್ವಲ್ಪ ಮೆಂತ್ಯಕಾಳು ಹಾಕಿ ನೆನೆಸಿಟ್ಟು ತಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಸೌತೆಕಾಯಿಯನ್ನು ಸಣ್ಣಕ್ಕೆ ಹಚ್ಕೊಳ್ತೇನೆ. ನೋಡಿ, ಈ ರೀತಿ ಸಣ್ಣಕ್ಕೆ ಹಚ್ಕೊಂಡಿದ್ದೇನೆ. ಒಂದು ಸೌತೆಕಾಯಿಯಲ್ಲಿ ಅರ್ಧ ಭಾಗವನ್ನು ತಗೊಂಡಿದ್ದೇನೆ. ನಾನು 4 ಗ್ಲಾಸ್ ಅಕ್ಕಿಗೆ ಇಲ್ಲಿ 2 ಲೋಟದಷ್ಟು ಆಗ್ಬೋದು ಅಷ್ಟು ಸೌತೆಕಾಯಿಯನ್ನು ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೇನೆ. ಅದರ ಮಧ್ಯದ ತಿರುಳು ಭಾಗ ಸ್ವಲ್ಪ ಬೆಳೆದಿದೆ, ಹಾಗೆ ಅದನ್ನು ಬೇರೆ ಇಟ್ಕೊಂಡಿದ್ದೇನೆ, ತಗೊಂಡಿದ್ದೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿಯನ್ನು ಸೇರಿಸ್ಕೊಳ್ತೇನೆ. ಈಗ ತೆಂಗಿನಕಾಯಿಯನ್ನು ತಗೊಂಡಿದ್ದೇನೆ. ಒಂದು ಸಣ್ಣ ತೆಂಗಿನಕಾಯಿಯ ಅರ್ಧ ಭಾಗವನ್ನು ತಗೊಂಡಿದ್ದೇನೆ. ಹಾಗೆಯೇ 2 ಹಿಡಿ ಅನ್ನವನ್ನು ತಗೊಂಡಿದ್ದೇನೆ. ಯಾವುದೇ ಅನ್ನ ಆಗ್ಬೋದು, ನಾನು ಕುಚ್ಚಲಕ್ಕಿ ಅನ್ನ ಇತ್ತು ಅದನ್ನು ತಗೊಂಡಿದ್ದೇನೆ. ಈಗ ಇದನ್ನೆಲ್ಲ ಸೇರಿಸ್ಕೊಂಡು ರುಚಿಗೆ ತಕ್ಕ ಉಪ್ಪನ್ನು ಹಾಕಿಕೊಂಡು ರುಬ್ಬಿಕೊಳ್ಬೇಕು. ತುಂಬ ನೈಸ್ ಆಗೋದು ಬೇಡ ನೋಡಿ, ಇಷ್ಟು ತರಿ ತರಿಯಾಗಿ ಇರಲಿ ಸ್ವಲ್ಪ. ಈ ಥರ ರುಬ್ಬಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತೇನೆ. ಈಗ ನಾನು ಹಿಟ್ಟನ್ನು ನೋಡಿ ಈ ಹದಕ್ಕೆ ಮಾಡಿಟ್ಕೊಂಡಿದ್ದೇನೆ. ಹಾಗೆಯೇ ಸ್ಟವ್ ಮೇಲೆ ಒಂದು ಇಡ್ಲಿ ಮಡಿಕೆಯನ್ನು ಇಟ್ಟು ಅದರ ಮೇಲೆ ಒಂದು ಬಾಳೆಲೆಯನ್ನು ಹಾಕ್ಕೊಂಡಿದ್ದೇನೆ ಈ ಥರ. ಈಗ ಈ ಹಿಟ್ಟನ್ನು ಬಾಳೆಲೆಗೆ ಸುರ್ಕೊಳ್ತೇನೆ, ಇಡ್ಲಿ ಮಡಿಕೆಯಲ್ಲಿ ಇಟ್ಟ ಬಾಳೆಲೆಗೆ ಸುರ್ಕೊಳ್ತೇನೆ. ಈಗ ಹಿಟ್ಟನ್ನು ಸುರ್ಕೊಂಡಿದ್ದೇನೆ. ಇದಕ್ಕೆ ಮುಚ್ಚಳವನ್ನು ಇಟ್ಟು ಸುಮಾರು ಅರ್ಧ ಗಂಟೆ ಕಾಲ ಬೇಯಿಸಬೇಕು. ಈಗ ಹಿಟ್ಟು ಹಬೆಯಲ್ಲಿ ಬೇಯ್ತಾ ಉಂಟು. ಈಗ ನಾನು ಇದರ ಮಧ್ಯದಲ್ಲಿ ಒಂದು ಹೋಲನ್ನು ಮಾಡ್ತೇನೆ. ಇದು ಏನಾಗ್ತದೆ ಅಂದರೆ ಗಾಳಿ ಹೊರಗಡೆ ಹೋಗೋದಕ್ಕೆ ಮತ್ತು ಬಿಸಿ ಸಮಾನಾಗಿ ಸಿಗಲಿಕ್ಕೆ ಒಳ್ಳೆಯದಾಗ್ತದೆ. ಈಗ ಒಳಗಿನ ಹಬೆ ಮೇಲ್ಗಡೆ ಬಂದು ನೀಟಾಗಿ ಬೇಯೋದಕ್ಕೆ ಸಹಾಯ ಆಗ್ತದೆ. ಈಗ ಸುಮಾರು 25 ನಿಮಿಷ ಆಯಿತು. ಈಗ ಬೆಂದಿದೆ ನೋಡುವ. ನೋಡಿ, ಹೀಗೆ ಸೌಟು ಅಥವಾ ಸ್ಪೂನನ್ನು ಹಾಕಿದಾಗ ಸ್ಪೂನಿಗೆ ಅಂಟಿಕೊಳ್ಳದಿದ್ದರೆ ಇದು ಬೆಂದಿದೆ ಅಂತ, ಈಗ ಇದು ಚೆನ್ನಾಗಿ ಬೆಂದಿದೆ ಅಂತ ಆಯಿತು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ಸೌತೆಕಾಯಿಯ ಕಡುಬು ರೆಡಿಯಾಗಿದೆ. ನೋಡಿ, ಈ ಥರ ನಾನು ಕಟ್ ಮಾಡಿಕೊಂಡಿದ್ದೇನೆ. ನೀವು ಯಾವ ಶೇಪಲ್ಲಿ ಬೇಕಿದ್ರೂ ಕಟ್ ಮಾಡ್ಕೊಳ್ಬೋದು.
ನಾನಿವತ್ತು ಸೌತೆಕಾಯಿಯ ಕಡುಬಿಗೆ ಕೆಂಪು ಚಟ್ನಿಯನ್ನು ಮಾಡಿದ್ದೇನೆ. ನಾನು ಈ ತಿಂಡಿಯನ್ನು ಕೆಂಪು ಚಟ್ನಿಯೊಂದಿಗೆ ಸರ್ವ್ ಮಾಡ್ತಿದ್ದೇನೆ. ನನ್ನ ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಕೊಡಿ, ಹಾಗೆ ಒಂದು ಕಮೆಂಟನ್ನು ಹೇಳಿ ಅಂತ ಹೇಳ್ತಾ thank you for watching my videos. ಹಾಗೆ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಿರುವವರು ಒಂದು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮಾಡಿ ಅಂತ ಹೇಳ್ತಾ thank you.